ಎದ್ದೇಳು ಕೆಆರ್ಎಸ್ ಪಕ್ಷ ಸೇರುಬಾ ಅಭಿಯಾನ ಸಿಂಧನೂರು ಕರ್ನಾಟಕ ರಾಷ್ಟ ಸಮಿತಿ ಪಕ್ಷದ ವತಿಯಿಂದ ಮಂಗಳವಾರ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದ ಎದ್ದೇಳು ಕನ್ನಡಿಗ ಕೆಆರ್ಎಸ್ ಪಕ್ಷ ಸೇರುಬಾ ಅಭಿಯಾನ ಯಶಸ್ವಿಯಾಗಿ ನಡೆಯಿತು ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಿಂದ ಆರಂಭವಾದ ಅಭಿಯಾನ ಕನಕದಾಸ ವೃತ್ತದಿಂದ ಮಹಾತ್ಮ ಗಾಂಧೀಜಿ ರುತಾ ವಸುವೀಶವರ ರುತಾ ಮಾರ್ಗವಾಗಿ ಹಳೆ ಬಜಾರ್ ಮೂಲಕ ಸಾಕಿ ಜನರಿಗೆ ಜಾಗೃತಿ ಮೂಡಿಸಲಾಯಿತು ಅಭಿಯಾನವನ್ನ ಉದ್ದೇಶಿಸಿ ಮಾತನಾಡಿದ ಪಕ್ಷದ ರಾಜಕೀಯ ತಟಕದ ಕಾರ್ಯದರ್ಶಿ ನಿರುಪಾದಿ ಕೆ ಗೋಮರ್ಸಿಯವರು ಸಿಂಧನೂರು ತಾಲೂಕಿನ ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಲಂಚವತಾರ ತುಂಬಿ ತುಳುಕುತ್ತಿದೆ ಜನಸಾಮಾನ್ಯರ ಪರವಾಗಿ ಆಡಳಿತ ನಡೆಸುವ ಅಧಿಕಾರಿಗಳು ಜನರ ಕುಂದುಕೊರತೆಗಳಿಗೆ ಸಮಸ್ಯೆಗಳಿಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ ತಾಲೂಕಿನಲ್ಲಿ ಯುವಕರ ವಿದ್ಯಾರ್ಥಿಗಳ ಕೃಷಿ ಕಾರ್ಮಿಕರ ರೈತರ ಬಡವರ ಸಮಸ್ಯೆಗಳು ಇತ್ತೀಚಿನ ದಿನಗಳಲ್ಲಿ ದುಪ್ಪಟ್ಟುಗೊಂಡಿದ್ದು ಇವುಗಳ ಪರಿಹಾರಕ್ಕಾಗಿ ಬೀದಿಗಿಳಿದು ಹೋರಾಟ ಮಾಡುವ ಅನಿವಾರ್ಯ ಪರಿಸ್ಥಿತಿ ಸೃಷ್ಟಿಯಾಗಿದೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಕನ್ನಡ ನೆಲ ಜಲ ಗಡಿ ಭಾಷೆ ಸಾಹಿತ್ಯ ಸಂಸ್ಕೃತಿಯ ಉಳಿವಿಗಾಗಿ ಕನ್ನಡಿಗರ ಮೇಲೆಯಾಗುತ್ತಿರುವ ನ್ಯಾಯ ಅಕ್ರಮ ಭ್ರಷ್ಟಾಚಾರ ದಬ್ಬಾಳಿಕೆ ದೌರ್ಜನ್ಯಗಳನ್ನು ವಿರೋಧಿಸಲು ಅವರಿಗೆ ಶಕ್ತಿ ಸಾಮರ್ಥ್ಯ ಚೈತನ್ಯವನ್ನು ತುಂಬಿ ನಾಡನ್ನ ರಕ್ಷಣೆ ಮಾಡುವಂತಹ ಸ್ಫೂರ್ತಿ ತುಂಬಲು ಈ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಇದೇ ಸಂದರ್ಭದಲ್ಲಿ ಯುವ ಘಟಕದ ರಾಜ್ಯ ಕಾರ್ಯದರ್ಶಿ ದ್ಯಾವಣ್ಣ ಪುಲದಿನ್ನಿ ಎಸ್ಸಿ ಎಸ್ಟಿ ಘಟಕದ ಕಾರ್ಯದರ್ಶಿ ಬಸವಪ್ರಭು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿಜಯ್ ಕುಮಾರ್ ಜಿಲ್ಲಾ ಉಪಾಧ್ಯಕ್ಷರಾದ ಕೃಷ್ಣ ಸುಕಲ್ಪೇಟೆ ಜಿಲ್ಲಾ ಕಾರ್ಯದರ್ಶಿಗಳಾದ ಶರಣಪ್ಪ ಹಂಚಿನಾಳ್ ಶರಣಪ್ಪ ಕವಿತಾಳ್ ವಿಶ್ವನಾಥ ನಾಯ್ಡು ಚನ್ನಬಸವ ಸೋಮ್ಲಾಪುರ ತಾಲೂಕು ಅಧ್ಯಕ್ಷ ವೀರೇಶ್ ಕೋಟೆ ಪ್ರಧಾನ ಕಾರ್ಯದರ್ಶಿ ಮಲ್ಲಿಕಾರ್ಜುನ ಗೌಡ ಕಾರ್ಯದರ್ಶಿಗಳು ಹುಸೇನ್ ಬಾಷಾ ಮೆಹಬೂಬ್ ಸಾಬ್ ಶರಣಪ್ಪ ಬೆರಿಗಿ ಮಸ್ಕಿ ತಾಲೂಕು ಅಧ್ಯಕ್ಷ ಬಸವರಾಜ್ ಅಮೀನಗಡ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು ಕನ್ನಡಿಗ ಪ್ರತಿ ಜಿಲ್ಲಾ ಕೇಂದ್ರಗಳಿಗೆ ಕೇಂದ್ರಗಳಿಗೆ ಹೋಬಳಿ ಕೇಂದ್ರಗಳಿಗೆ ಗ್ರಾಮಗಳಿಗೆ ಭೇಟಿ ಕೊಟ್ಟು ಇವತ್ತು ಮಾಡಬೇಕು ಕೇವಲ ಪಕ್ಷದ ವತಿಯಿಂದ ಶಕ್ತಿ ಸಾಮರ್ಥ್ಯ ಚೈತನ್ಯವನ್ನ ತುಂಬಬೇಕನ್ನುವಂತ ಕಲ್ಪನೆಯಲ್ಲಿ ಈ ಒಂದು ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಬಂದ ಈ ಅಭಿಯಾನದ ಮುಖ್ಯ ಉದ್ದೇಶ ಏನು ಅಂತಂದ್ರೆ ಇವತ್ತು ಕನ್ನಡಿಗರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಧಾರ್ಮಿಕವಾಗಿ ಶೈಕ್ಷಣಿಕವಾಗಿ ಅನ್ಯಾಯಗಳಾಗ್ತಾ ಇದೆ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಮಾತ್ರ ಆಗ್ತಾ ಇದೆ ಬಹಳ ವಿಶಾಲವಾಗಿದೆ ಪ್ರಾಕೃತಿಕ ಸಂಪತ್ತು ಮತ್ತೆ ಭೌಗೋಳಿಕ ಸಂಪತ್ತನ್ನ ನಂಬಿರುವಂತಹ ಈ ರಾಜ್ಯದಲ್ಲಿ ನಮ್ಮ ನಾಡುವಂತ ರಾಜಕಾರಣಿಗಳಿಂದಾಗಿ ನಮ್ಮ ನಾಡುವಂತಹ ಜನಪ್ರತಿನಿಧಿಗಳಿಂದಾಗಿ ಇವತ್ತು ಮೋಸವಾಗ್ತಾ ಇದ್ದಾವೆ ಹಾಗಾಗಿ ಇವತ್ತು ಕನ್ನಡಿಗರಿಗೆ ಆಗುವಂತ ಮೋಸವನ್ನ ಕನ್ನಡಿಗರಿಗೆ ಆಗುವಂತ ವಂಚನೆಯನ್ನ ಇವತ್ತು ಪ್ರತಿಭಟನೆ ಮಾಡಬೇಕು ಪ್ರತಿಭಟಿಸಬೇಕು ಅವರು ಪ್ರತಿಭಟನೆಗೆ ಬೇಕಾದಂತಹ ಶಕ್ತಿಯನ್ನ ಚೈತನ್ಯವನ್ನ ಧೈರ್ಯವನ್ನ ತುಂಬಬೇಕಂತ ಇವತ್ತು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಇಡೀ ರಾಜ್ಯ ಸಂಚರಿಸ್ತಾ ಇವತ್ತು ಕರ್ನಾಟಕದಲ್ಲಿ ಕಳೆದ ಆರು ವರ್ಷಗಳಿಂದ ನಿರಂತರವಾಗಿ ನನ್ನ ಅಕ್ರಮ ಭ್ರಷ್ಟಾಚಾರ ದಬ್ಬಾಳಿಕೆ ದೌರ್ಜನ್ಯಗಳ ವಿರುದ್ಧ ನಿರಂತರವಾಗಿ ಹೋರಾಟವನ್ನು ಮಾಡಿಕೊಂಡಂತ ವಿಧಿಕ ಪಕ್ಷ ಇವತ್ತು ಕೇವಲ ಪಕ್ಷ ಇವತ್ತು ಮಹಿಳೆಯರಿಗೆ ವಿದ್ಯಾರ್ಥಿಗಳಿಗೆ ಕೃಷಿ ಕಾರ್ಮಿಕರಿಗೆ ಬಡವರಿಗೆ ಕುಂಬಲಿದವರಿಗೆ ಯಾವುದೇ ವರ್ಗದ ನಾಯಕರಿಗೆ ಮೋಸ ಆದರೆ ವಂಚನೆ ನಾವು ಅವರ ಧ್ವನಿಯಾಗಿ ಅವರಿಗೆ ಬೆಂಬಲಕ್ಕೆ ನಿಂತ್ಕೊಂಡು ಅಲ್ಲಿ ಆಗುವಂತಹ ಮೋಸವನ್ನು ತಡೆಯುವಂತಹ ಕೆಲಸವನ್ನು ಮಾಡ್ತಾ ಇದ್ದೇವೆ ಬಂದಿದೆ ಆದ್ರೆ ಇವತ್ತು ಸಿಂಧನೂರಿನಲ್ಲಿ ವಂಶ ಪಾರಂಪರೆಯ ರಾಜಕಾರಣ ಕುಟುಂಬ ರಾಜಕಾರಣ ಹಣಬಲದ ತೋಮಲದ ಜಾತಿ ಜಾತಿಯ ರಾಜಕಾರಣ ನಡೀತಾ ಇದೆ ಆದ್ರೆ ಇವತ್ತು ಭರವಸೆ ಏನಾಗ್ತಾ ಇದ್ದಾರೆ ಕೇವಲ ರೈತರಾಗ್ಲಿಕ್ಕೆ ಅವರಿಗೆ ಸೇವೆ ಮಾಡಲಿಕ್ಕೆ ಕುರಿ ಆಡಗಳಾಗಿ ದುಡಿಯಿತು ಮಾತ್ರ ಸೀಮಿತರಾಗಿದ್ದಾರೆ ಆದ್ರೆ ಇವತ್ತು ಬಡವರು ಕೂಡ ರಾಜಕಾರಣಕ್ಕೆ ಬರಬೇಕು ಏನು ರೈತರು ಕೂಡ ಹಿಂದುಳಿದವರು ಕೂಡ ಯುವಕರು ಕೂಡ ಇವತ್ತು ಅವರಿಗೆ ನಾಯಕತ್ವದ ಜವಾಬ್ದಾರಿಯನ್ನು ತೋರ್ಬೇಕಂತ ಇವತ್ತು ಕರ್ನಾಟಕ ರಾಜ್ಯದ ಪಕ್ಷ ಕನ್ನಡಿಗರ ಪರವಾದಂತ ಕೆಲಸವನ್ನು ಮಾಡ್ತಾ ಇದೆ ಹಾಗಾಗಿ ಇವತ್ತು ರಾಜ್ಯದಲ್ಲಿ ಇಡೀ ಯಾವುದೇ ವಿರೋಧ ಪಕ್ಷ ಮಾಡಬೇಕು ಅಂತ ಕೆಲಸವನ್ನು ಕರ್ನಾಟಕ ರಾಜ್ಯ ಪಕ್ಷ ಮಾಡ್ತಾ ಇದೆ ಾಗಿ ನಮ್ಮ ರೈತರು ಭಾಗದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಹುದರಿಂದ ಬೆಳವಣಿಗೆ ಇವತ್ತರ ಪರಿಹಾರ ಸಿಗ್ತಾ ಇಲ್ಲ ಇವತ್ತು ಸಂಘಭದಲ್ಲಿ ನೋಡ್ತಾ ಇದ್ದೀನಿ ನಮ್ಮ ಕ್ಷೇತ್ರದ ಶಾಸಕರು ಮತ್ತು ಎಂ ಎಲ್ ಸಿಗಳು ಕೇವಲ ಅಲ್ಲಿ ಹೋಗಿ ಬಹುಮಾನವನ್ನು ಕೆಲಸ ಮಾಡುವಂಥದ್ದು ಅವರಿಗೆ ನೀಡುವಂಥದ್ದು ಕೇವಲ ಸುದ್ದಿ ಮಾಧ್ಯಮಕ್ಕೆ ಮಾತ್ರ ಸೀಮಿತರಾಗಿದ್ದಾರೆ ಆದ್ರೆ ತರಮಟ್ಟದಿಂದ ರೈತರಿಗೆ ನ್ಯಾಯಕರು ಕೊಡುವಂತ ಕೆಲಸ ಆಗ್ತಾ ಇಲ್ಲ ಸಿಗ್ತಲ್ಲ ಏನು ಎ ಮಾಸ ತಜ ಕಚೇರಿಯಲ್ಲಿ ಆದರೆ ಮಾಸ ಪೊಲೀಸ್ ಕಚೇರಿಯಲ್ಲಿ ಆದರೆ ಮಾಸ ಸರ್ಕಾರಿ ಆಸ್ಪತ್ರೆಯಲ್ಲಿ ನೋಡಿದ್ರೆ ಮೋಸ ಹಾಗಾಗಿ ಇವತ್ತು ಜನರು ವ್ಯಕ್ತಪಡಬೇಕು ಧೈರ್ಯ ಮಾಡಿ ಪ್ರಶ್ನೆ ಮಾಡುವ ನೆರೆಯಾರಿಕೆಯನ್ನು ಬೆಳೆಸ್ಕೊಳ್ಬೇಕನ್ನುವಂತ ಶಕ್ತಿಯನ್ನ ಕರೆಕೊಳ್ಳುವಂತಕ್ಕೆ ನಿಮ್ಮ ಜೊತೆಯಾಗಿ ನಾವು ಇದ್ದೀವಿ ನಿಮ್ಮ ಯಾವುದೇ ಕೂಡ ಕೋಟೆಗಳಿಗೆ ಸಮಸ್ಯೆಗಳಿಗೆ ನಾವು ನಿಮಗೆ ಗತಿಯಾಗ್ತದೆ ಅನ್ನುವಂಥ ಭರವಸೆಯನ್ನ ಕೊಡ್ಲಿಕ್ಕೆ ಹೇಳ್ತೇವೆ ಉನ್ನಾದ್ಯಂತ ಹೋರಾಡ್ತಾ ಇದೆ ಬಂದವರು ಹಾಗಾಗಿ ಈ ಮೂಲಕ ಇನ್ನನೂರು ತಾಲೂಕಿನ ಎಲ್ಲಾ ನಾಗರಿಕ ಬಣ್ಣಗಳಲ್ಲಿ ವಿನಂತಿ ಮಾಡಿಕೊಳ್ಳೋದೇನಂದ್ರೆ